ಹಂಗೆ ಹೇಳ್ಬಿಡಿ, ಹಂಗೆ ಹೇಳಿ, ರೆಕಾರ್ಡ್.
ನಾನು ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರು ಅಂತ ಕೇಳಿ.
ಅಲ್ಲ, ನಿಲ್ಲಿಸಿ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ನಿಲ್ಲಿಸಿ.
ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರ ಅಂತ ಕೇಳಿದ್ರು ನನ್ನನ್ನು. ಆಗ ಹೌದು ಅಂತ ಹೇಳಿದೆ. ನನ್ನ ಮನೆಗೆ ಹುಡ್ಕೊಂಡು ಬಂದರು, ನಮಗೆ ನಿಮ್ಮಿಂದ ಒಂದು ಪೂಜೆ ಆಗಬೇಕು ಅಂತ ಹೇಳಿ. ಮನೆಗೆ ಕರ್ಕೊಂಡು ಬಂದ, ಅಲ್ಲಿ ಮನೆ ಹತ್ರ ಬಂದಾಗ 10 ಮೀಟರ್ ಮುಂದೆ ನಾವು ನಾನ್ ವೆಜ್ ತಿಂದಿದ್ದೇವೆ, ನಿಮ್ಮ ಮನೆ ಬರೋದಿಲ್ಲ, ಇಲ್ಲಿ ರೋಡಿಗೆ ಬನ್ನಿ ಅಂತ ಹೇಳಿದ್ರು. ರೋಡಿಗೆ ಬಂದಾಗ ಕೇಳಿದ್ರು, ನೀವು ಮೃತ್ಯುಂಜಯ ದೇವಸ್ಥಾನ ನೀವೇ ಅಲ್ವಾ ಪ್ರಧಾನ ಅರ್ಚಕರು? ಹೌದು ಅಂತ.
ಡೌನ್ ಮಾಡಿ.
ಅಷ್ಟೊತ್ತಿಗೆ ತಾರ ಮರ ಹೊಡಿಲಿಕ್ಕೆ ಶುರು ಮಾಡಿದರು. ನನ್ನ ತಲೆಗೆ, ಇದಕ್ಕೆ, ಮೂಗಿಗೆ, ಕಣ್ಣಿಗೆ, ಎದೆಗೆಲ್ಲ ತಾರ ಮರ ಹೊಡೆದ್ರು. ಅಷ್ಟೊತ್ತಿಗೆ ಅಮ್ಮ ತಡಿಲಿಕ್ಕೆ ಚಾಕ್ ಹಾಕ್ಲಿಕ್ಕೆ ಬಂದರು. ಅಷ್ಟೊತ್ತಿಗೆ ಅಮ್ಮನಿಗೆ ತಡೆಯುವಾಗ ಅಮ್ಮನಿಗೂ ಸಹ 4 ಮೆಟ್ಟಿದ್ರು. ಹಾಗೆ ಮತ್ತೆ ನನ್ನ 4 ಪೌನದ್ದು ಒಂದು ಚೈನ್ ಇತ್ತು, ಅದು ಅವರ ಕೈಲಿದೆ. ಒಂದು ಉಂಗುರನೂ ಇದೆ, ಆ ಉಂಗುರ ಕೂಡ ಅವರು ಕಿತ್ಕೊಂಡು ಹೋಗಿದ್ದಾರೆ.
ಯಾರು ಹೊಡೆದಿದ್ದು?
ಮಂಡೇಟ್ರಿ ಅನಿಲ್ ಅಂತ ಹೇಳೋರು ಮತ್ತು ಅವರ ಜೊತೆಯಲ್ಲಿದ್ದಾರೆ. ಇದು ದೇವಸ್ಥಾನದ ಗಲಾಟೆಯಿಂದಾಗಿ ನನಗೆ ನೀವೇ ಕಾರಣರು ಅಂತ ಹೇಳಿ ನನಗೆ ತಾರಮಾರ ಹೊಡೆದಿದ್ದಾರೆ. ಮೃತ್ಯುಂಜಯ ದೇವಸ್ಥಾನದ ಗಲಾಟೆಯಲ್ಲಿ ಅವರೇ ನೀವೇ ಕಾರಣ ಇದಕ್ಕೆ ಅಂತೇಳಿ ನನಗೆ, ನಾನು ನಿರಪರಾಧಿ, ಅದರಲ್ಲಿ ಬರೀ ಅರ್ಚಕ ಕೆಲಸ ಮಾಡ್ತಾ ಇದ್ದೆ ನಾನು ಅಂತೇಳಿ ನನಗೆ ತಾರಮಾರ ಹೊಡೆದಿದ್ದಾರೆ. ನೀನೇನು ಮಾಡಿಕೊಂಡು ಮಾಡು, ನಾ ಏನು ಕಿತ್ತುಕೊಳ್ಳಿಕ್ಕೆ ಆಗೋದಿಲ್ಲ ನಿನ್ನಿಂದ, ನೀನು ಏನು ಬೇಕಾದ್ರೆ ಮಾಡು, ನಮಗೆ ಬೇಕಾದ ಜನ ಇದ್ದಾರೆ ಎಲ್ಲ ನನಗೆ ಬೆದರಿಕೆ ಹಾಕಿದ್ರು. ಜಾಸ್ತಿ ಹೇಳಿದರೆ ಇನ್ನು ನಿನಗೆ ಕೊಲೆ ಮಾಡಿಬಿಡ್ತೇವೆ ಅಂತ ಹೇಳಿದ್ದಾರೆ. ಅಮ್ಮನಿಗೆ ಅಷ್ಟೇ, ನಿನಗೂ ಅವಸಾನ ಮುಗೀತ, ನಿನ್ನ ಮಗನ ಅವಸಾನ ಮುಗಿಸ್ತೇವೆ ಅಂತ ಹೇಳಿದರು.
ಎಷ್ಟೊತ್ತಿಗಾಗಿದೆ?
ಇದು 4:45ಕ್ಕೆ.
ಯಾರು ಹಲ್ಲೆ ಮಾಡಿದವರು ಯಾರು ಸರ್?
ಅವರು 2 ಜನ ಹೊರಗೆ ಜೀಪಲ್ಲಿ ಬಂದಿದ್ದು, ಒಂದು ಕಮಾಂಡರ್ ಜೀಪು ಥರ ಇದೆ. 2 ಜನ ಹಿಡಿದಿದ್ದಾರೆ.
ಅಮ್ಮನ ಮೇಲೆ ಏನಲ್ಲ?
ಅಮ್ಮನಿಗೆ, ಅಮ್ಮ ತಡಿಲಿಕ್ಕೆ ಚಾಕು ಹಾಕ್ಲಿಕ್ಕೆ ಬರುವಾಗ ಅಮ್ಮ ತಡೆದ್ರು, ಅದನ್ನು ಕೈಯನ್ನು ತಳ್ಳಿ ಹಾಕುವಾಗ ಅಮ್ಮನಿಗೂ ಒದ್ದಿದ್ದಾರೆ, ಬೆನ್ನಿಗೆ, ಹೊಟ್ಟೆಗೆ ತಾರಮರ ಅಮ್ಮನಿಗೂ ಹೊಡೆದು.
ಸರ್, ನಿಮಗೆ ಹಲ್ಲೆ ಮಾಡಿದವರು ಯಾರು ಗೊತ್ತಾ ಸರ್?
ಅನಿಲ್ ಮಂಡೇಟಿರ, ಮಂಡೇಟಿರ ಕಾಕೋಟುಪುರಂ ಅನಿಲ್ ಅಂತ.
ಎಕ್ಸಾಕ್ಟ್ ಎಲ್ಲಿ ಪ್ಲೇಸ್ ಆಗಿದೆ?
ನಮ್ಮ ಮನೆಯಿಂದ 10 ಮೀಟರ್ ಅಲ್ಲಿ ನಾನ್ ವೆಜ್ ತಿಂದಿದ್ದೇವೆ, ನಾವು ಬರೋದಿಲ್ಲ ಮನೆ ಹತ್ರ ಅಂತೇಳಿ ರೋಡಿಗೆ ಬಂದು ಕರೆದ್ರು.
ನಿಮ್ಮ ಮನೆ ಎಲ್ಲಿದೆ?
ಮೂರ್ನಾಡಲ್ಲಿ. ನಾನಲ್ಲಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿದ್ದೇನೆ, ಕಟ್ಟೆಮಾಡು ಮಹಾಮೃತ್ಯುಂಜಯ ದೇವಸ್ಥಾನ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಸರ್ ಅಲ್ಲಿ? ಮಹಾಮೃತ್ಯುಂಜಯ ದೇವಸ್ಥಾನದಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು?
ನಾವು 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ, ಅರ್ಚಕ ಕೆಲಸ.